ಎಲ್ಲರಿಗೂ ನಮಸ್ಕಾರ. ಪ್ರಕೃತಿ ಚಿಕಿತ್ಸೆ ಅಂದರೆ ಏನು ಅನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ವಿವರವಾಗಿ ನಾವು ಮಾತನಾಡುವುದಾದರೆ, ಮನುಕುಲದ ಉಗಮದಿಂದಲೇ ಮಾನವ ತನಗೆ ಅರಿವಿಲ್ಲದಂತೆಯೇ ತನ್ನ ಸುತ್ತಲಿನ ಲಭ್ಯತೆಯ ನೈಸರ್ಗಿಕ ಸಹಜ ಆಹಾರ, ಶುದ್ಧವಾದ ಗಾಳಿ, ಶುದ್ಧವಾದ ನೀರು ಇವೆಲ್ಲವನ್ನ ಸೇವಿಸುತ್ತಾ ಪ್ರಕೃತಿಯೊಂದಿಗೆ ಸಹಜ ಜೀವನ ನಡೆಸಿಕೊಳ್ಳುತ್ತಾ ಸೋಂಕುಗಳು ಅಥವಾ ಅವಘಡಗಳ ಹೊರತಾಗಿ ಬೇರೆ ಯಾವುದೇ ಆರೋಗ್ಯ ಅಸ್ಥಿರತೆಗಳಿಗೆ ಸಿಲುಕದಿದ್ದಂತಹ ಕಾಲ ಅದು. ತನಗೆ ಅರಿವಿಲ್ಲದಂತೆಯೇ ಪ್ರಕೃತಿಯ ಒಡನಾಟವನ್ನು ಸಾಧಿಸಿ ಸಹಜವಾಗಿ ಪ್ರಕೃತಿ ಚಿಕಿತ್ಸೆಯನ್ನು ಅಳವಡಿಸಿಕೊಂಡಿದ್ದಂಥದ್ದು. ಹಾಗೆಯೇ ದಿನ ಕಳೆದಂತೆಯೇ ಜಾಗೃತಿ ಮೂಡಿ ನಾಗರಿಕತೆ ಬೆಳೆದು ತನ್ನ ಸುತ್ತಲಲ್ಲಿ ಲಭ್ಯ ಇರುವಂತಹ ಎಲೆಗಳು, ಗಿಡಗಳು, ಮರಗಳಲ್ಲಿ ಔಷಧೀಯ ಗುಣಗಳನ್ನು ಗುರುತಿಸಿ ಅದನ್ನು ತನ್ನ ಆರೋಗ್ಯ ಅವಶ್ಯಕತೆಗಳ ಅನುಸಾರ ಬಳಸುತ್ತಾ ಬಂದ ಸಂದರ್ಭವನ್ನು ಆ ಗಿಡಮೂಲಿಕಾ ಪದ್ಧತಿಯನ್ನು ಆಯುರ್ವೇದ ಅಂತ ಹೆಸರಿಸುವಂಥದ್ದು. ಮೊದಲನೇದು ತನಗೆ ಅರಿವಿಲ್ಲದೆ ಅನುಸರಿಸುತ್ತಿದ್ದಂತಹ ಪ್ರಥಮ ಪ್ರಾಚೀನ ವೈದ್ಯ ವಿಜ್ಞಾನ ಪ್ರಕೃತಿ ಚಿಕಿತ್ಸೆ. ಎಲ್ಲಿ ನಾಗರಿಕತೆ ಬೆಳೀತು, ಅವಶ್ಯಕತೆ ಬಂತು, ಅಲ್ಲಿ ಗಿಡಮೂಲಿಕೆಗಳ ಅವಶ್ಯಕತೆ ಬೇಕಾಯಿತು. ಅದರ ಜೊತೆಗೆ ಆ ಕಾಲದಲ್ಲಿ ಆಧ್ಯಾತ್ಮ ಅನ್ಬಹುದು, ಇಲ್ಲ ಅಂತ ಹೇಳಿದ್ರೆ ಹೆಚ್ಚು ಜಾಗೃತಿಗೊಂಡವರು ಅಂತ ಹೇಳ್ಬೋದು. ಇವರೆಲ್ಲರೂ ಸಹ ಆ ದಿನಮಾನಗಳ ಆರೋಗ್ಯ ಸಮಸ್ಯೆಗಳ ತಕ್ಕ ಹಾಗೆ ಒಂದಷ್ಟು ಶಾಸ್ತ್ರೀಯವಾದಂತಹ ಅಧ್ಯಯನವನ್ನು ಮಾಡಿ ಆ ವಿಜ್ಞಾನವನ್ನು ಇನ್ನಷ್ಟು ವೈಜ್ಞಾನಿಕ ದೃಢೀಕರಣಗಳನ್ನು ಮಾಡಿ ಅದನ್ನು ಅನುಸರಣೆಗೆ ತಂದಂಥದ್ದು ಆ ಕಾಲದ ನಾಗರಿಕತೆಗೆ ತುಂಬ ಸಹಾಯ ಮಾಡಿದಂಥದ್ದು. ಇವೆರಡೂ ಸಹ ಭಾರತೀಯ ವೈದ್ಯ ವಿಜ್ಞಾನಗಳು ಅನ್ನುವಂತಹದ್ದು ಭಾರತೀಯರ ಹೆಗ್ಗಳಿಕೆ. ಎರಡರಲ್ಲೂ ಸಹ ಇಂದಿನ ಬಹುತೇಕ ಸಮಸ್ಯೆಗಳಿಗೆ ಪರಿಹಾರ ಇದೆ, ಪ್ರಕೃತಿ ಚಿಕಿತ್ಸೆ ಹಾಗೂ ಆಯುರ್ವೇದ. ಹಾಗೆ ಜಾಗತೀಕರಣ ಆದಂಥ ಸಂದರ್ಭದಲ್ಲಿ ಜೊತೆ ಜೊತೆಯಲ್ಲಿ ಆದಂಥ ನಗರೀಕರಣ ಮನುಷ್ಯನ ಆರೋಗ್ಯ ಸಮಸ್ಯೆಗಳು, ಅವಶ್ಯಕತೆಗಳನ್ನು ತರತರಹಾದ ತನ್ನ ತರ್ಕಕ್ಕೂ ಸಿಗದಂತಹ ಮತ್ತಷ್ಟು ಸಮಸ್ಯೆಗಳನ್ನು ತಂದಂಥದ್ದು ನಮಗೆಲ್ಲ ತಿಳಿದಿರೋಂಥದ್ದು. ಅದಕ್ಕೆ ವ್ಯಾಕ್ಸಿನ್ಗಳು ಬೇಕಾಯಿತು, ಮಾತ್ರೆಗಳು ಬೇಕಾಯಿತು, ತದನಂತರ ಕಳೆದು ಸರ್ಜರಿಗಳು ಸಹ ಅವಶ್ಯಕತೆ ಬಂತು. ಅವೆಲ್ಲವೂ ಸಹ ನಮಗೆ ಆಪತ್ ಬಾಂಧವನ ರೀತಿ ಬಂದಂಥದ್ದು. ಅದಿಲ್ಲದ ಒಂದು ತಿಂಗಳನ್ನು ಸಹ ನಾವು ಊಹಿಸ್ಕೊಳ್ಳೋದು ಅಸಾಧ್ಯವಾದಂಥದ್ದು. ಅಷ್ಟು ಅದು ಅನಿವಾರ್ಯ ಮತ್ತು ಮನುಕುಲಕ್ಕೆ ಆಪತ್ ಬಾಂಧವನು ಅಂತ ನಾವು ಹೇಳ್ಬೋದು ಅಲೋಪತಿಯ ವಿಜ್ಞಾನವನ್ನು. ಹೀಗೆ ಈ ಮೂರು ವಿಜ್ಞಾನಗಳು ಹಂತ ಹಂತವಾಗಿ ಈ ರೀತಿ ಬೆಳೆದು ಬಂದಂಥದ್ದು ಒಂದು ಪ್ರಾಥಮಿಕ ವಿವರಣೆ ಅಂತ ನಾನು ಹೇಳ್ಬೋದು. ಇವುಗಳ ಜೊತೆಯಲ್ಲೇ ಆ ಒಂದು ಬೇರೆ ಬೇರೆ ನಾಗರಿಕತೆಗಳಲ್ಲಿ ಯುನಾನಿ, ಸಿದ್ಧ, ಹೋಮಿಯೋಪತಿ ಇವೆಲ್ಲವೂ ಸಹ ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ ಆಚರಣೆ ಮಾಡ್ಕೊಂಡು ಬರ್ತಿದ್ರು. ಇವೆಲ್ಲದರ ಉದ್ದೇಶ ಮಾನವನಿಗೆ ತನ್ನ ನಿತ್ಯ ಚಟುವಟಿಕೆಗಳಲ್ಲಿ ಆಗ್ತಾ ಇರುವಂಥ ಅಡಚಣೆಗಳನ್ನು ತಪ್ಪಿಸೋದು, ಅವರ ಜೀವನಕ್ಕೆ ಅನುಕೂಲ ಮಾಡಿಕೊಳ್ಳೋದು ಅಷ್ಟೇ ಆಗಿತ್ತು. ಅದಾದ ನಂತರ ಮೂಲ ಉದ್ದೇಶಗಳು ಕಳೆದು ಹೋಗಿ ಸ್ವಲ್ಪ ವ್ಯಾಪಾರೀಕರಣದ ಸ್ಪರ್ಶ ಸಿಕ್ಕಿ ಇವೆರಡು ಈ ವಿಜ್ಞಾನ, ಆಯುರ್ವೇದ ಇರ್ಬೋದು, ಅಲೋಪತಿ ಇರ್ಬೋದು, ಹೆಚ್ಚು ಔಷಧಿಗಳ ಮೇಲೆಯೇ ಮಾತನಾಡಕ್ಕೆ ಶುರುವಾಗಿ ಮೂಲ ಅಂಶವನ್ನೇ ಇದು ನೆಗ್ಲೆಕ್ಟ್ ಮಾಡಿದಂಥದ್ದು ಆಗಿ ಈಗ ಪ್ರಕೃತಿ ಚಿಕಿತ್ಸೆ ಅನ್ನುವಂತಹದ್ದು ಅತ್ಯಂತ ಅನಿವಾರ್ಯ ಮತ್ತು ಆಶಾಕಿರಣವಾಗಿ ನಮ್ಗೆ ಕಾಣ್ತಿದೆ ಅನ್ನುವಂಥದ್ದು ನನ್ನ ವೈಯಕ್ತಿಕ ಒಂದು ಗಾಢವಾದ ಪ್ರತಿಪಾದನೆ. ಈ ಪ್ರಕೃತಿ ಚಿಕಿತ್ಸೆಯಲ್ಲಿ ಮುಖ್ಯವಾಗಿ ನಮ್ಮ ಅವಶ್ಯಕತೆಗಳು, ದೇಹದಲ್ಲಿ ನಡೆಯುವಂಥ ಪ್ರಕ್ರಿಯೆಗಳು ಇಷ್ಟನ್ನು ಮಾತ್ರ ವಿವರಿಸಿ ನಾವು ಆರೋಗ್ಯವಂತರವಾಗಿರೋದಕ್ಕೆ ಮಾರ್ಗದರ್ಶನವನ್ನು ಮಾಡುತ್ತೆ. ಅದು ಹೇಗೆ ಅಂತ ಹೇಳಿದ್ರೆ ನಮ್ಮ ವೈಯಕ್ತಿಕ ಜವಾಬ್ದಾರಿಗಳನ್ನು ಹೆಚ್ಚು ಮಾಡೋದ್ರ ಮುಖಾಂತರ. ನಾವೆಲ್ಲ ಆರೋಗ್ಯವಾಗಿ ಹುಟ್ಟಿದಂಥವ್ರು, ಎಲ್ಲರಿಗೂ ತಿಳಿದೇ ಇದೆ. ಜನ್ಮತಃ ಬಂದಂಥ ಕೆಲವಾರು ಸಮಸ್ಯೆಗಳು ಬಿಟ್ಟರೆ ಕೆಲವರಿಗೆ ಶೇಕಡವಾರು 2-3 ಅಂತಲೂ ಹೇಳ್ಬೋದು. ಅವರನ್ನು ಬಿಟ್ಟರೆ ಇನ್ನೆಲ್ಲರೂ ಸಹ ನಾವು ಆರೋಗ್ಯವಂತರಾಗಿ ಹುಟ್ಟಿದಂತಹದ್ದು. ಆ ರೀತಿ ಹುಟ್ಟಿದಂತಹವರು ಈ ಅವಶ್ಯಕತೆಗಳು, ನಾನು ಪ್ರತಿ ಕಾರ್ಯಕ್ರಮಗಳಲ್ಲೂ ಹೇಳುವಂತಹ ಈ ಅವಶ್ಯಕತೆಗಳಲ್ಲಿ ಆದಂತಹ ಏರುಪೇರುಗಳು ಅದು ಎಲ್ಲಿಂದ? ನಮ್ಮ ಕೈಯಿಂದಲೇ ಆದಂತಹ ಲೋಪಗಳನ್ನು ನಮ್ಮ ಕೈಯಿಂದಲೇ ಸರಿಪಡಿಸಲು ಹೇಳಿಕೊಡುವಂತಹ ವಿಜ್ಞಾನ ಪ್ರಕೃತಿ ಚಿಕಿತ್ಸೆ.
ಇಲ್ಲಿ ಔಷಧಿಗಳ ಬಳಕೆ ಇರೋದಿಲ್ಲ. ಮಾನವನ ನಿತ್ಯ ಅವಶ್ಯಕತೆಗಳಲ್ಲಿ ಔಷಧಿಗಳು ಬೇಕು ಅನ್ನುವುದನ್ನು ಪ್ರಕೃತಿ ಚಿಕಿತ್ಸೆ ಪ್ರತಿಪಾದಿಸೋದಿಲ್ಲ. ಅನಿವಾರ್ಯ ಸಂದರ್ಭಗಳು, ಅವಘಡಗಳ ಸಂದರ್ಭದಲ್ಲಿ ಮಾತ್ರ ಬೇಕಾಗತ್ತೆ, ಅಲ್ಲಿ ಬಳಸ್ಕೊಳ್ಳೋಣ. ಉಳಿದಂತೆ ನಿತ್ಯ ಜೀವನದಲ್ಲಿ ನಮ್ಮ ಅವಶ್ಯಕತೆಗಳೇನು, ನಮ್ಮ ದೇಹ ಪ್ರಕ್ರಿಯೆ ಹೇಗಿದೆ, ನಮ್ಮ ನಿರ್ಮಾತೃ ಪ್ರಕೃತಿ ಹೇಗೆ ನಮ್ಮನ್ನ ಇದು ಉತ್ಪಾದನೆ ಮಾಡ್ತೋ ಅದಕ್ಕಾಗಿ ಅದರ ತಕ್ಕಾಗಿ ಒಂದಷ್ಟು ನಿಯಮಗಳನ್ನು ಕೊಟ್ಟಿದ್ದೆ. ಆ ನಿಯಮಗಳ ಪ್ರಕಾರ ನಾವು ನಡೆದುಕೊಳ್ಬೇಕಾಗತ್ತೆ. ಆ ನಡೆದುಕೊಳ್ಳುವಂಥ ಸಂದರ್ಭದಲ್ಲಿ ಅದರ ಫಲಿತಾಂಶವಾಗಿ ನಾವು ನಮಗೆ ಸಿಕ್ಕಿರುವಂತಹ ಈ ದೇಹ, ಅದರಲ್ಲಿ ತುಂಬಿರುವಂತಹ ಜೀವಶಕ್ತಿ, ಇವೆರಡನ್ನೂ ಸಹ ನಾವು ಆರೋಗ್ಯಯುತವಾಗಿ ಗುಣಮಟ್ಟವಾಗಿ ಕಾಪಾಡಿಕೊಂಡು ಹೋಗಲು ಪ್ರಕೃತಿ ಚಿಕಿತ್ಸೆ ನಮಗೆ ಒಂದು ಏನು ರಾಜ ಮಾರ್ಗದ ರೀತಿಯಲ್ಲಿ ನಮಗೆ ಕಾಣ್ತಿದೆ. ಇದೊಂದು ಪತಿಯನ್ನ, ವಿಜ್ಞಾನವನ್ನ ನಾವು ಅಳವಡಿಸಿಕೊಂಡಿದ್ದಾದರೆ ಬೇರೆ ಯಾವುದೇ ಹೋಮಿಯೋಪತಿಯಿಂದ ಹಿಡಿದು ಇದು ಅಲೋಪತಿ ತನಕ ಇದರ ಅವಶ್ಯಕತೆ ನಮಗೆ ತೀರಾ ಅನಿವಾರ್ಯ ಸಂದರ್ಭಗಳಲ್ಲಿ ಮಾತ್ರ ಬಳಸುವಂಥದ್ದಾಗತ್ತೆ. ದಿನನಿತ್ಯದಲ್ಲಿ ನ್ಯಾಚುರೋಪತಿ, ಅನಿವಾರ್ಯ ಸಂದರ್ಭದಲ್ಲಿ ಹೋಮಿಯೋಪತಿ, ಅಲೋಪತಿ ಅನ್ನುವಂಥದ್ದು ಒಂದು ವಾಕ್ಯ. ಇದು ಹೇಗೆ ಹಾಗೇನೋ ಮಾನವಕುಲದ ಪ್ರಾರಂಭದಲ್ಲಿ ಇದು ಸುಲಭವಾಗಿತ್ತು, ಎಲ್ಲರಿಗೂ ಅನುಸರಿಸರು. ಇವತ್ತು ನಮಗೆ ಜವಾಬ್ದಾರಿಗಳು, ನಮ್ಮ ಜೀವನದ ದೃಷ್ಟಿಕೋನ ಎಲ್ಲವೂ ಬದಲಾಗಿದೆ. ಈ ನಾಗರಿಕ ಸಮಾಜದಲ್ಲಿ ಇದು ಆಗುತ್ತಾ ನಮಗೆ ಅನುಸರಿಸೋದಕ್ಕೆ ಅನ್ನುವಂತಹ ಪ್ರಶ್ನೆ ತಮಗೆಲ್ಲ ಬರಬಹುದು. ಪ್ರಪಂಚದಲ್ಲಿ ಏನೇ ಬದಲಾದರೂ ನಮ್ಮ ದೇಹದ ರಚನೆ, ದೇಹದ ಅಂಗಾಂಗಗಳು, ದೇಹದ ಚಟುವಟಿಕೆಗಳು ಹಾಗೇ ಇದ್ದಾವೆ. ಅದರಿಂದ ಎಲ್ಲದರಲ್ಲೂ ಅಭಿವೃದ್ಧಿ ಬರಲಿ. ನಮ್ಮ ನಿತ್ಯ ಅವಶ್ಯಕತೆಗಳು ಆಹಾರ, ಗಾಳಿ, ನೀರಲ್ಲಿ ನಾವು ಅಭಿವೃದ್ಧಿಯನ್ನು ತರದೇ ಇರುವಂಥದ್ದು ಅತಿ ಮುಖ್ಯವಾದಂತಹದ್ದು. ನಾವು ನಾಗರಿಕ ಸಮಾಜದಲ್ಲಿ ಇದ್ದರೂ ಸಹ ಇನ್ನೂ ನಮ್ಮ ದಿನನಿತ್ಯದ ಚಟುವಟಿಕೆಗಳು, ವ್ಯವಹಾರಗಳು, ವಿದ್ಯಮಾನಗಳು, ಕೆಲಸಗಳು ಎಲ್ಲವನ್ನೂ ಸಹ ಅತ್ಯುತ್ತಮವಾಗಿ ಹಿಂದೆಂದಿಗಿಂತಲೂ ಚೆನ್ನಾಗಿ ನಾವು ಮಾಡಿಕೊಂಡು ಹೋಗೋದಕ್ಕೆ ನಮ್ಮ ನಿತ್ಯ ಜೀವನದಲ್ಲಿ ಪ್ರಕೃತಿ ಚಿಕಿತ್ಸೆಯನ್ನು ಅಳವಡಿಸಿಕೊಳ್ಳುವ ಅತ್ಯಂತ ಅನಿವಾರ್ಯತೆ ಈ ಸಂದರ್ಭದಲ್ಲಿ ಇದೆ.
ಅದಕ್ಕಾಗಿ ನಾನು ಇಷ್ಟು ವಿವರಣೆಯನ್ನು ನೀಡಬೇಕಾಗಿ ಬಂತು. ಪ್ರಕೃತಿ ಚಿಕಿತ್ಸೆ ಅನ್ನುವಂಥದ್ದು ಈ ರೀತಿಯಾಗಿ ನಿರೌಷಧವಾದಂತಹ ನಮ್ಮ ದೇಹದ ನಿಯಮಗಳು, ಅವಶ್ಯಕತೆಗಳು ಇವೆಲ್ಲವನ್ನು ಪ್ರತಿಪಾದಿಸಿ ಅದರ ತಕ್ಕ ನಾವು ನಡ್ಕೊಂಡು ಹೋಗೋದಷ್ಟೇ. ಈ ದಾರಿ ಈ ಊರಿಗೆ ಹೋಗುತ್ತೆ ಅನ್ನೋದನ್ನ ನಮಗೆ ಮಾರ್ಗದರ್ಶನ ಪ್ರಕೃತಿ ಚಿಕಿತ್ಸೆ ಮಾಡಿದರೆ ನಾವು ಆ ದಾರಿಯಲ್ಲಿ ನಡ್ಕೊಂಡು ಹೋದ್ರೆ ಗುರಿಗೆ ಹೇಗೆ ತಲುಪ್ತೀವೋ ಅದೇ ರೀತಿಯಲ್ಲಿ ಪ್ರಕೃತಿ ಚಿಕಿತ್ಸೆಯನ್ನು ನಾವು ಅಳವಡಿಸಿಕೊಂಡ್ರೆ ಆರೋಗ್ಯವಂತರಾಗಿ ಇರುವಂತಹದ್ದು ಆಗತ್ತೆ. ಇದನ್ನು ಮನಗಂಡೆ ಕೇವಲ ಪಾರಂಪರಿಕ ಅಭ್ಯಾಸವಾಗಿ ನಡೆದು ಬರುತ್ತಾ ಇದ್ದಂತಹ ಪ್ರಕೃತಿ ಚಿಕಿತ್ಸೆಯನ್ನ ಒಂದು ವೈದ್ಯ ಪದವಿಯಾಗಿಯೂ ಸಹ ಈಗ ಎಲ್ಲ ಆಸಕ್ತರಿಗೆ ನೀಡಿ ಪದವಿಯನ್ನ ಅವರನ್ನ ಡಾಕ್ಟರ್ ಅಂತ ಸೇವೆ ಸಲ್ಲಿಸೋದು ಕೂಡ ಅವಕಾಶ ಕೊಟ್ಟು ಎರಡೂ ವಿಧಾನದಲ್ಲೂ ಈ ಪದ್ಧತಿ ನಡೀತಿದೆ. ಪಾರಂಪರಿಕವಾಗಿ ಇದರಲ್ಲಿ ಯಾವುದೇ ಮದ್ದು ಮಾತ್ರೆ ಇಲ್ಲದ್ರಿಂದ ಯಾರು ಬೇಕಾದ್ರೂ ಹೇಳ್ಬೋದು. ಒಳ್ಳೆ ಗುಣಗಳನ್ನು ಯಾರು ಹೇಳಿದ್ರು ಅದು ಸ್ವತಂತ್ರವಾಗಿ ಹೇಳೋದು ಅವಕಾಶ ಇದೆ. ಹಾಗೆ ವೈದ್ಯಕೀಯವಾಗಿ ಸಹ ಒಂದು ಚಿಕಿತ್ಸಾತ್ಮಕವಾಗಿ ಸಹ ಇವತ್ತು ಪ್ರಕೃತಿ ಚಿಕಿತ್ಸೆಯನ್ನ ಹೇಳೋ ಅವಕಾಶಗಳು ಸಹ ಇದ್ದಾವೆ. ಈ ಒಂದು ಮಾಹಿತಿಯ ಮುಖಾಂತರ ತಮಗೆ ಪ್ರಕೃತಿ ಚಿಕಿತ್ಸೆ ಬಗ್ಗೆ ಒಂದು ಪೀಠಿಕೆ ರೀತಿಯಲ್ಲಿ ಗಮನಕ್ಕೆ ಬಂದಿರಬಹುದು ಅಂತ ನಾನು ಭಾವಿಸುತ್ತಾ ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೂ ಮಾಹಿತಿಯುಕ್ತವಾದಂತಹ ಅಂಶದೊಂದಿಗೆ ಭೇಟಿ ಆಗ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.